ಹಾಯ್ ಎಲ್ರಿಗೂ ನಮಸ್ಕಾರ. ಸಂಗೀತ ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ನಾವು ಕಾಳುಮೆಣಸನ್ನ ಯಾವ ಟೈಮಲ್ಲಿ ಕೊಯ್ತೀವಿ ಮತ್ತು ಅದನ್ನ ಹೇಗೆ ಕೊಯ್ತೀವಿ, ಅದನ್ನ ಕ್ಲೀನ್ ಮಾಡೋದು ಹೇಗೆ, ಅದನ್ನ ಕಪ್ಪಾಗಿ ಮಾಡೋದು ಹೇಗೆ, ಹೀಗೆ ಎಲ್ಲ ವಿಷಯನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಯಾಕೆಂದರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಮೊದಲೇ ಬರುತ್ತೆ. ನೋಡ್ತಿರ್ಬೋದು, ಇದು ಕಪ್ಪು ಕಾಳುಮೆಣಸು, blackpepper ಅಂತೀವಲ್ಲ ಅದು. ಅದನ್ನ ನಾವು ಒಂದು ವರ್ಷಕ್ಕೆ ಎಷ್ಟು ಬೇಕು ಅಂತ ಹೀಗೆ ಎತ್ತಿಟ್ಕೊಂಡು ಡಬ್ಬದಲ್ಲಿ ಹಾಕಿಟ್ಕೊಂಡಿರ್ತೀವಿ. ಇದು White pepper, ಬಿಳಿ ಕಾಳುಮೆಣಸು. ಇದನ್ನೂ ಅಷ್ಟೇ ನಾವು ವರ್ಷಕ್ಕೆ ಎಷ್ಟು ಬೇಕು ಅಂತ ಇದನ್ನ ಎತ್ತಿಟ್ಕೊಂಡಿರ್ತೀವಿ. ಇದಕ್ಕೆ ನಾವು ಹಳ್ಳಿಗಳಲ್ಲಿ ಬೋಳ್ಕಾಳು ಅಂತ ಕರಿತೀವಿ. ಹೆಚ್ಚಿನದಾಗಿ ಎಲ್ಲ ಔಷಧಿಗೂ ನಾವು ಇದನ್ನೇ ಯೂಸ್ ಮಾಡೋದು. ಇದನ್ನ ಮಾಡೋದಕ್ಕೆ ನಾವು ಈ ಥರ ದಪ್ಪ ದಪ್ಪ ಇರೋ ಮೆಣಸಿನ ಕರೆಗಳನ್ನು ಕೊಯ್ದು ಎತ್ತಿಟ್ಕೊಂಡಿರ್ತೀವಿ. ಕಾಳುಗಳು ಅಷ್ಟೇ ಈ ಥರ ದಪ್ಪ ದಪ್ಪ ಆಗಿರಬೇಕು, ಬೋಳ್ಕಾಳು ಚೆನ್ನಾಗಾಗುತ್ತೆ ಅಂತ. ನಾವು ಈ ಕಾಳುಮೆಣಸನ್ನ ಕೊಯ್ಯೋದಕ್ಕೆ ಈ ಥರ ಒಂದು ಲುಂಗಿನ ಯೂಸ್ ಮಾಡ್ಕೋತೀವಿ. ಈ ಥರ ಲುಂಗಿನ ಸಮ ಮಾಡಿಕೊಂಡು ಎರಡೂ ಕಡೆನೂ ಈ ಥರ ಮಧ್ಯ ಮಾಡಿ ಗಂಟು ಹಾಕೋಬೇಕಾಗತ್ತೆ. ನೋಡ್ತಿರ್ಬೋದು, ಹೀಗೆ ಈ ಥರ ಕರೆಕ್ಟಾಗಿ ಮಾಡಿಕೊಂಡು ಕಟ್ಕೋಬೇಕು. ನೋಡಿ, ಹೀಗೆ ಎರಡೂ ಕಡೆ ಸಮ ಮಾಡಿಕೊಂಡು ಇದನ್ನ ಗಟ್ಟಿಯಾಗಿ ಗಂಟು ಹಾಕೋಬೇಕಾಗತ್ತೆ. ಯಾಕೆಂದರೆ ನಾವು ಕಾಳುಮೆಣಸನ್ನ ಕೊಯ್ದು ಇದ್ರೊಳಗೆ ಹಾಕಿದಾಗ ಜರ್ದು ಬೀಳಬಾರ್ದು ಅಥವಾ ಬಿಚ್ಕೋಬಾರ್ದು ಅಂತ ಈ ಥರ ಗಟ್ಟಿಯಾಗಿ ಗಂಟು ಹಾಕೋಬೇಕು. ಮತ್ತು ಇವರ ಸೊಂಟಕ್ಕಿದೆಯಲ್ಲ ಈ ದಾರದಿಂದ ಇದಕ್ಕೆ ಇದನ್ನ ನಾವು ಕತ್ತ ಅಂತ ಹೇಳ್ತೀವಿ. ಈ ಕತ್ತದಿಂದ ನಾವು ಮೆಣಸಿನ ಬಳ್ಳಿಗಳನ್ನು ಕಟ್ಟಾಕೋದಕ್ಕೆ ಯೂಸ್ ಮಾಡ್ತೀವಿ. ಮೆಣಸಿನ ಬಳ್ಳಿನ ಅಡಿಕೆ ಮರಕ್ಕೆ ಗಟ್ಟಿಯಾಗಿ ಕಟ್ಕೋಬೇಕಾಗತ್ತೆ. ಯಾಕೆಂದರೆ ಜಾಸ್ತಿ ಮಳೆಯೆಲ್ಲ ಬಂದರೆ ಬಿಚ್ಕೊಂಡು ಬಿಟ್ಟಿರುತ್ತೆ ಮೆಣಸಿನ ಬಳ್ಳಿ, ಹರ್ಕೊಂಡು ಬಿದ್ದುಬಿಡುತ್ತೆ ಕೆಳಗಡೆ. ಹಾಗಾಗಿ ನಾವು ಈ ಕತ್ತದಿಂದ ಮೆಣಸಿನ ಬಳ್ಳಿನ ಕ ಗಟ್ಟಿಯಾಗಿ ಕಟ್ಕೊಳ್ತೀವಿ ವರ್ಷ ವರ್ಷ. ಇದೊಂದು ಬಳ್ಳಿನ ಹೀಗೆ ಕಟ್ಕೊಡ್ತಾರೆ, ಇದು ಯಾಕೆ ಅಂತ ನಾನು ತೋರಿಸ್ತೀನಿ ಆಮೇಲೆ. ನೋಡಿ, ಹೀಗೆ ಎರಡೂ ಕಡೆನೂ ಹೀಗೆ ಹಾಕ್ಕೋಬೇಕು. ಈ ಥರ ಮಾಡಿ ಈ ಥರ ಮಾಡಿ ಕರೆಕ್ಟಾಗಿ ಹಾಕ್ಕೊಂಡಾದ್ಮೇಲೆ ಇಲ್ಲಿ ಮಧ್ಯ ಕಟ್ಟಿದಾರಲ್ಲ ಆ ಬಳ್ಳಿಯಿಂದ ಎರಡೂ ಕಡೆನೂ ಸೇರಿಸಿ ಹೀಗೆ ಕಟ್ಕೋಬೇಕಾಗತ್ತೆ. ಯಾಕೆಂದರೆ ನಾವು ಕಾಳುಮೆಣಸನ್ನ ಇದ್ರೊಳಗೆ ಕೊಯ್ದು ಹಾಕಿದಾಗ ಜರಿಬಾರ್ದು ಅನ್ನೋ ಕಾರಣಕ್ಕೆ ಹಾಗೆ ಮಾಡಿಕೊಂಡು ಈಗ ನಾವು ಏಣಿನ ಹತ್ತಿ ಕೊಯ್ಕೋತೀವಿ. ಈ ಕಾಳುಮೆಣಸು ಸುಮಾರು ಫೆಬ್ರವರಿಯಿಂದ ಮಾರ್ಚ್ ತಿಂಗಳ ತನಕ ಕೊಯ್ತೀವಿ ನಾವು. ಯಾವ ಟೈಮ್ ಆ ಟೈಮಿಗೆ ಕರೆಕ್ಟಾಗಿ ಬೆ ಬೆಳೆಯುತ್ತೆ ಇದು. ಫೆಬ್ರವರಿ ಲಾಸ್ಟಿಂದ ಸ್ಟಾರ್ಟ್ ಮಾಡ್ತೀವಿ ಕೊಯ್ಯೋದಕ್ಕೆ. ಯಾಕೆಂದರೆ ಒಂದೇ ಬಳ್ಳಿಗಳಲ್ಲಿ ಎರಡು ಮೂರು ಥರ ಮೆಣಸಿನ ಕರೆಗಳಿರುತ್ತೆ. ಒಂದು ತುಂಬ ಬೆಳೆದಿರೋದು ಇರುತ್ತೆ, ಅಂದರೆ ಬೆಳೆದು ಕಪ್ಪಾಗಿದ್ಬಿಡುತ್ತೆ. ಒಂದು ಪೂರ್ತಿಯಾಗಿ ಹಣ್ಣಾಗ್ಬಿಟ್ಟಿರುತ್ತೆ, ಇನ್ನೊಂದು ಕರೆಕ್ಟಾಗಿ ಬೆಳೆದಿರೋದಿರುತ್ತೆ, ಇಲ್ಲ ತುಂಬ ಎಳೆತಾಗಿರೋದು ಇರುತ್ತೆ. ಹಾಗಾಗಿ ನಾವು ಎರಡು ಸರಿ ಕೊಯ್ತೀವಿ.
ಎಳೆತಾಗಿರೋದನ್ನು ಬಿಟ್ಟು ಹಣ್ಣಾಗಿರೋದು, ಬೆಳೆದಿರೋದು ಮತ್ತು ಕಪ್ಪಾಗಿರೋದನ್ನು ಮೊದಲೇ ಕೊಯ್ತೀವಿ. ಎಳೆತಾಗಿರೋದನ್ನು ಒಂದು ಹದಿನೈದು ದಿವಸ ಬಿಟ್ಟು ಕೊಯ್ತೀವಿ. ಯಾಕೆಂದರೆ ಎಳೆತಾಗಿರೋದು ಕೊಯ್ದರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ, ಅದೇನಕ್ಕೂ ಪ್ರಯೋಜನಕ್ಕೆ ಬರಲ್ಲ. ಹಾಗಾಗಿ ಎಳೆತಾಗಿರೋದನ್ನು ಬಿಡ್ತೀವಿ. ನಾನು ಮತ್ತು ಯಜಮಾನರು ಈ ಥರ ಲುಂಗಿನ ಮಾಡ್ಕೋತೀವಿ. ಮತ್ತು ಕಾಳುಮೆಣಸನ್ನ ಕೊಯ್ಯೋದಕ್ಕೆ ಬರ್ತಾರೆ ಜನ, ಅವರು ಪ್ಲಾಸ್ಟಿಕ್ ಚೀಲವನ್ನು ಮಾಡ್ಕೋತಾರೆ, ಅದನ್ನ ಸೊಂಟಕ್ಕೆ ಕಟ್ಕೊಂಡು ಕೊಯ್ತಾರೆ. ನಮಗೆ ಅದು ಅಷ್ಟೊಂದು ಕರೆಕ್ಟಾಗಿ ಆಗಲ್ಲ. ಹಾಗಾಗಿ ನಾವು ಈ ಥರ ಲುಂಗಿನ ಮಾಡಿಕೊಂಡು ಈ ಥರ ಎಳೆದು ಎಳೆದು ಕೊಯ್ಕೋಬೇಕಾಗತ್ತೆ ಕಾಳುಮೆಣಸನ್ನ ಕರೆಗಳನ್ನು. ನೋಡ್ತಿರ್ಬೋದು, ಹೀಗೆ ಗಟ್ಟಿಯಾಗಿ ಹಿಡ್ಕೊಂಡು ಎಳಿ ಎಳ್ಕೊತ ಕೊಯ್ಬೇಕಾಗತ್ತೆ. ಸ್ವಲ್ಪ ಗಟ್ಟಿ ಅದು, ಸ್ವಲ್ಪ ನಿಧಾನಕ್ಕೆ ಎಳೆದ್ರೆ ಬರಲ್ಲ, ಸ್ವಲ್ಪ ಗಟ್ಟಿಯಾಗಿ ಎಳ್ಕೊಂಡು ಎಳ್ಕೊಂಡು ಮೆಣಸಿನ ಕರೆಗಳನ್ನು ಕೊಯ್ಕೋಬೇಕಾಗತ್ತೆ. ಹೀಗೆ ಕೊಯ್ಕೊಂಡು ಎರಡೂ ಕಡೆನೇ ಒಂದು ಸೈಡ್ ಕೊಯ್ದಿದ್ದನ್ನ ಒಂದು ಸೈಡು ಹಾಕೊತಾನೆ ಬರ್ತೀವಿ. ನಮ್ಮ ಹತ್ರ ಎಷ್ಟು ವೇಟ್ ಆಗುತ್ತೋ ಅಷ್ಟು ವೇಟ್ ತನಕನೂ ಹತ್ತಿ ಹೀಗೆ ಕೊಯ್ಕೋತೀವಿ. ಈ ಥರ ಎಷ್ಟು ವೇಟ್ ಆಗುತ್ತೋ ಅಷ್ಟು ತನಕ ಹಾಕಿ ಆಮೇಲೆ ಕೆಳಗಡೆ ಇಳಿತೀವಿ. ಕೆಳಗಡೆ ಇಳಿದು ಬೇರೆ ಒಂದು ಚೀಲಕ್ಕೆ ಹಾಕಿಟ್ಕೊಂಡಿರ್ತೀವಿ. ಆಮೇಲೆ ಮತ್ತೆ ಹತ್ತೋದಾದರೆ ಮತ್ತೆ ಹತ್ತಿ ಕೊಯ್ತೀವಿ. ಹೀಗೆ ನೋಡಿ, ನಾನು ಎಷ್ಟು ಕೊಯ್ದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ನೋಡ್ತಿರ್ಬೋದು ನೀವು. ಈಗ ಆ ಮಧ್ಯೆ ಹಾಕಿದ್ನಲ್ಲ ಆ ಗಂಟನ್ನು ಬಿಚ್ಚಿ ಇಲ್ಲಿ ನೋಡಿ, ಇಷ್ಟೇನು ಕೊಯ್ದಿದ್ದೀನಿ. ಈ ಥರ ಕರೆಗಳಿರುತ್ತೆ ಒಂದೊಂದು ಗಿಡ ಕ ಬಳ್ಳಿಗಳಲ್ಲಿ, ನೋಡ್ತಿರ್ಬೋದು. ತುಂಬ ಕಪ್ಪಾಗಿರೋದು ಇದೆ, ಬೆಳೆದಿರೋದು ಇದೆ, ಹಣ್ಣಾಗಿರೋದು ಇದೆ. ನೋಡಿ, ಕೆಲಸದವರು ಎಲ್ಲ ಎಷ್ಟು ಮೇಲ್ಗಡೆ ತನಕನೂ ಹತ್ತಿ ಕೊಯ್ತಾರೆ, ನೋಡ್ತಿರ್ಬೋದು. ಈ ಥರ ಚೀಲನ ಮಾಡ್ಕೊಂಡು ಕೊಯ್ತಾರೆ ಅವರು. ಯಜಮಾನರು ಅಷ್ಟೇ, ಅವರು ಚೀಲನ ಮಾಡ್ಕೊಳ್ಳಿದ್ದಿಲ್ಲ, ಲುಂಗಿಲ್ಲೇ ಕೊಯ್ತಾರೆ. ಈ ಥರ ಕೊಯ್ತಾರೆ ನೋಡಿ. ಹೀಗೆ ಎಲ್ಲನೂ ಅವರು ಕೊಯ್ಕೊಟ್ಟಂಗೆ ಯಜಮಾನರು ತಂದು ಹೀಗೆ ಸುರುಕ್ತಾರೆ. ಒಂದು ಶೇಡ್ ನಟ್ನ ಹಾಸ್ಕೊಂಡಿರ್ತೀವಿ, ಅದ್ರ ಮೇಲೆ ಸುರುಕ್ತಾರೆ. ನಾವು ಇದ್ರೊಳಗೆ ಇರೋ ಎಲೆಗಳು ಮತ್ತು ದಪ್ಪ ದಪ್ಪ ಕಡ್ಡಿಗಳನ್ನೆಲ್ಲ ಬೇರೆ ಮಾಡ್ಕೋತೀವಿ. ಈ ಥರ ಎಲ್ಲ ಬೇರೆ ಮಾಡಿಕೊಂಡು ಬುಟ್ಟಿಗಳಲ್ಲಿ ತುಂಬಿಟ್ಕೊತೀವಿ. ಎಲ್ಲ ಕಸಗಳನ್ನೆಲ್ಲ ತೆಗೆದು ನೋಡ್ತಿರ್ಬೋದು ನೀವು. ಹೀಗೆ ಈ ಥರ ಬುಟ್ಟಿಗಳಲ್ಲಿ ತುಂಬಿಟ್ಕೊಂಡು ಇದನ್ನ ನಾವು ಮಷಿನ್ಗೆ ಹಾಕ್ತೀವಿ. ಮೊದಲೆಲ್ಲ ಕಾ ಗೋಣಿ ಚೀಲದಲ್ಲಿ ಹಾಕ್ಕೊಂಡು ಕಾಲಲ್ಲಿ ತುಳಿತಿದ್ವಿ. ಈಗ ಮಷಿನ್ ಬಂದಿರೋದ್ರಿಂದ ಮಷಿನಲ್ಲೇ ಹಾಕ್ಕೊಳ್ತೀವಿ. ನೋಡಿ, ಕಸ ಎಲ್ಲ ಈ ಈ ಥರ ಇದರಲ್ಲಿ ಬರುತ್ತೆ ನೋಡಿ. ಈ ಥರ ಒಂದೊಂದು ಮುಷ್ಟಿನ ತಗೊಂಡು ಈ ಮಷಿನ್ಗೆ ಹಾಕ್ತೀವಿ ಹೀಗೆ ಈ ಥರ.
ಹೀಗೆ ಒಂದು ಬುಟ್ಟಿಲಿ ನಾವು ಎರಡರಿಂದ ಮೂರು ಸರಿ ಹಾಕೋತೀವಿ. ನೋಡ್ತಿರ್ಬೋದು, ಜಾಸ್ತಿ ಹಾಕಿದ್ರೆ ಕಾಳುಗಳು ಚೆನ್ನಾಗಿ ಬೀಳಲ್ಲ ಒಂದೊಂದೇ ಆಗಿ. ಈ ಥರ ನಾವು ಆಗ ಕಾಲಲ್ಲಿ ತುಳಿಬೇಕಾದ್ರೆ ಹಣ್ಣನ್ನೆಲ್ಲ ಆರಿಸ್ಕೋಬೇಕಾಗಿತ್ತು. ಈಗ ಹಣ್ಣು ಆರಿಸೋ ಅವಶ್ಯಕತೆ ಇಲ್ಲ. ನೋಡ್ತಿರ್ಬೋದು ಎಷ್ಟು ನೀಟಾಗಿ ಹಣ್ಣು ಕಾಯಿ ಎಲ್ಲ ನೀಟಾಗಿ ಬರುತ್ತೆ, ಏನು ಹಾಳಾಗೋದಿಲ್ಲ. ಮಷೀನಲ್ಲಿ ಕಾಲಲ್ಲಿ ತುಳಿದ್ರೆ ಹಣ್ಣು ಎಲ್ಲ ಪುಡಿ ಪುಡಿ ಆಗಿಬಿಡ್ತಿತ್ತು. ನೋಡಿ ಹೀಗೆ ಈ ಥರ ಎಲ್ಲನೂ ಇದೇ ಥರ ಮಾಡಿ ರೆಡಿ ಮಾಡಿ ಇಟ್ಕೋತೀವಿ ಮೊದಲು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಕಾಳುಗಳು ಅಂತ. ಈ ಥರ ಇದರಲ್ಲಿ ಒಂದೊಂದು ಕಸಗಳು ಬಂದಿರುತ್ತೆ, ನೋಡ್ತಿರ್ಬೋದು. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಸಾರಿ. ಈ ಥರ ಎಲ್ಲ ರೆಡಿ ಆದಮೇಲೆ ಚೀಲ ತುಂಬಿಟ್ಕೋತೀವಿ. ಇದನ್ನ ಮರುದಿನ ಬೆಳಿಗ್ಗೆನೆ ಬಿಸಿಲಿಗೆ ಹಾಕಬೇಕಾಗತ್ತೆ. ನಾವು ಬಿಸಿಲಿಗೆ ಹೇಗೆ ಹಾಕೋದು ಅಂದರೆ ಈ ಥರ ಒಂದು ಶೇಡ್ ನಟ್ನ ಉದ್ದಕ್ಕೆ ಹಾಸಿಟ್ಕೊಂಡಿರ್ತೀವಿ. ನೋಡ್ತಿರ್ಬೋದು, ನಮ್ಗೆ ಎಷ್ಟು ಬೇಕೋ ಅಷ್ಟು ಉದ್ದಕ್ಕೆ ಹಾಸಿಕೊಂಡಿರ್ತೀವಿ. ಆಮೇಲೆ ಈ ಥರ ಒಂದು ಪ್ಲಾಸ್ಟಿಕ್ನ ತಗೋತೀವಿ, ಇದು ಸ್ವಲ್ಪ ದಪ್ಪ ಇರುವಂಥ ಪ್ಲಾಸ್ಟಿಕ್ ಇದು. ಇದನ್ನು ಎರಡೂ ಕಡೆ ಓಪನ್ ಆಗಿರುವಂತೆ ಕಟ್ ಮಾಡ್ಕೋತೀವಿ. ಹೀಗೆ ಅದನ್ನ ಓಪನ್ ಮಾಡ್ಕೋತೀವಿ. ಅದರೊಳಗಡೆ ಈಗ ಕಾಳುಗಳನ್ನು ಹಾಕೋದು ನಾವು. ಈ ಥರ ಬುಟ್ಟಿಗಳೆಲ್ಲ ಹಾಕ್ಕೊಂಡು ಆ ಪ್ಲಾಸ್ಟಿಕ್ನೊಳಗಡೆ ಸುರುಗ್ಬೇಕಾಗತ್ತೆ, ಯಾಕಂದರೆ ಚೀಲದಲ್ಲೇ ಸುರುಗ್ಲಿಕ್ಕಾಗೋದಿಲ್ಲ. ನಾವು ಒಂದು ಪ್ಲಾಸ್ಟಿಕ್ನೊಳಗಡೆ ನಾಲ್ಕು ನಾಲ್ಕು ಬುಟ್ಟಿಯಂತೆ ಸುರುಗ್ತೀವಿ. ನೋಡ್ತಿರ್ಬೋದು ನೀವು, ಈ ಥರ ಬುಟ್ಟಿಗಳಲ್ಲಿ ಹಾಕ್ಕೊಳ್ತೀವಿ ಮೊದಲು. ಹೀಗೆ ಈಗ ನೋಡಿ ಈ ಥರ ಮಾಡಿ ಸುರುಗ್ತೀವಿ ಪ್ಲಾಸ್ಟಿಕ್ನೊಳಗಡೆ. ಈ ಥರ ಹಾಕ್ಕೋತೀವಿ. ನಾ ಒಂದು ಕಡೆ ಎರಡು ಬುಟ್ಟಿ, ಆ ಕ ಆ ಕಡೆ ಎರಡು ಬುಟ್ಟಿ ಅಂತೆ ನಾಲ್ಕು ಬುಟ್ಟಿ ಹಾಕ್ಕೋತೀವಿ. ಕರೆಕ್ಟ್ ಆಗುತ್ತೆ, ಜಾಸ್ತಿ ಹಾಕಿದ್ರೆ ಕರೆಕ್ಟ್ ಆಗಲ್ಲ. ನೋಡಿ ಹೀಗೆ ಈ ಥರ ಎಲ್ಲ ಕಡೆ ಹೋಗುವಂತೆ ಎಸಿತೀವಿ. ಹೀಗೆ ಈ ಥರ ಈ ಥರ ಎಲ್ಲದಕ್ಕೂ ಹೀಗೆ ಮಾಡ್ತೀವಿ. ಅಷ್ಟು ನಾಲ್ಕು ನಾಲ್ಕು ಬುಟ್ಟಿ ಅಂತೆ ಹಾಕಿ ಆ ಕಡೆ ಈ ಕಡೆ ಮಡಚಿ ಕಲ್ಲನ್ನು ಹೇರಿಡ್ತೀವಿ. ಇದು ಬೆಳಿಗ್ಗೆ ಟೈಮ್ ಮಾಡಿರೋದು, ಸಂಜೆ ತನಕನೂ ಇದು ಹೀಗೆ ಇರುತ್ತೆ. ಅಲ್ಲಿ ತನಕ ನಾವು ಓಪನ್ ಮಾಡಲ್ಲ ಇದನ್ನ. ನೋಡ್ತಿರ್ಬೋದು, ಎಲ್ಲನೂ ಹೀಗೆ ರೆಡಿ ಮಾಡಿ ಹಾಕಿಟ್ಟಿದ್ದೀವಿ. ಬೆಳಿಗ್ಗೆಯಿಂದ ಸಂಜೆ ತನಕ ಇದು ಹೀಗೆ ಇರಬೇಕು.
ನೋಡ್ತಿರ್ಬೋದು ಹೇಗೆ ಕಾಣಿಸ್ತಾ ಇದೆ ಅಂತ. ಇದನ್ನ ನಾವೀಗ ಸಂಜೆ ಕಲ್ಲನ್ನೆಲ್ಲ ತೆಗೆದು ಕೆಳಗಡೆ ಸುರುಗಿರ್ತೀವಿ. ಈಗ ಸಂಜೆ ಟೈಮ್ ತೋರಿಸ್ತಾ ಇದ್ದೀನಿ ನೋಡಿ. ಇದೀಗ ಯಾವ ಥರ ಆಗಿದೆ, ಮೇಲ್ಗಡೆ ಎಲ್ಲ ಒಂಥರ ನೀರು ರೌಸ್ ಥರ ರೌಸಿರೋ ಥರ ಆಗಿದೆ ನೋಡಿ. ಈಗ ಕಲ್ಲನ್ನೆಲ್ಲ ತೆಗೆದು ಪ್ಲಾಸ್ಟಿಕ್ನ ಎರಡೂ ಕಡೆ ಬಿಡಿಸ್ಕೋತೀವಿ ಮಡ್ಚಿದ್ನ. ನೋಡಿ ಹೀಗೆ ಈ ಥರ ಓಪನ್ ಮಾಡ್ಕೋತೀವಿ, ಯಾಕೆಂದರೆ ಅಂಟ್ಕೊಂಡು ಬಿಟ್ಟಿರುತ್ತೆ ಅದು. ಹಾಗಾಗಿ ಈ ಥರ ಎರಡೂ ಕಡೆ ಬಿಡಿಸ್ಕೊಂಡು ಸುರುಕ್ತೀವಿ. ನೋಡಿ ಹೇಗೆ ಸುರುಕ್ತಾರೆ ಇದ್ದಾರೆ ಅಂತ. ಕೆಳಗಡೆ ಹಾಕಿ ಅದೇ ಪ್ಲಾಸ್ಟಿಕ್ನಿಂದ ಮುಚ್ಚಿಡ್ತೀವಿ ನಾವು. ಈ ಥರ ಪೂರ್ತಿಯಾಗಿ ಸುರುಕ್ತೀವಿ ಕೆಳಗಡೆನೆ, ನೀರೆಲ್ಲ ಬೀಳುತ್ತೆ ಈಗ ಇದ್ರ ಮೇಲೆ. ನೋಡ್ತಿರ್ಬೋದು ಬೇಯಿಸಿರೋ ಥರ ಆಗಿದೆ ಕಾಳುಗಳು. ಇಷ್ಟಾದರೆ ಕರೆಕ್ಟಾಗಿ ಆಗುತ್ತೆ. ನಾಳೆ ಅನ್ನೋ ತನಕ, ಅಂದರೆ ಮಾರನೇ ದಿವಸ ಅನ್ನೋ ತನಕ ಫುಲ್ ಪೂರ್ತಿಯಾಗಿ ಕಪ್ಪಾಗುತ್ತೆ ನೋಡಿ. ಹೀಗೆ ಮುಚ್ಚಿಡ್ತೀವಿ ಎಲ್ಲನೂ ಅಷ್ಟೇ. ನೋಡ್ತಿರ್ಬೋದು ಎಲ್ಲನೂ ಒಂದೇ ಥರ ಸುರುಗಿ ಕೆಳಗಡೆ ಹಾಕಿ ಇದೇ ಪ್ಲಾಸ್ಟಿಕ್ನಿಂದ ಮುಚ್ಚಿಟ್ಟಿದ್ದೀವಿ. ಬೇರೆ ಏನಾದರೂ ಎಕ್ಸ್ಟ್ರಾನು ಮುಚ್ಚಿಡ್ಬೋದು, ಗೋಣಿ ಚೀಲ ಏನಾದರೂ ಮುಚ್ಚಿಡ್ಬೋದು. ನಾವಿಷ್ಟೇ ಸಾಕು ಅಂತ ಇಷ್ಟನ್ನೇ ಮುಚ್ಚಿಡ್ತೀವಿ. ಇಷ್ಟು ಮಾಡಿದರೂ ಕಪ್ಪಾಗುತ್ತೆ ಕಾಳುಗಳು. ನೋಡಿ ಹೀಗೆ ಎಲ್ಲನೂ ಇದೇ ಥರ ಮುಚ್ಚಿಟ್ಟಿದ್ದೀವಿ. ನೋಡಿ ಈಗ ಮಾರನೇ ದಿವಸ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡ್ತಿರ್ಬೋದು ಹೇಗಾಗಿದೆ ಅಂತ. ಕಲರ್ ಚೇಂಜ್ ಆಗಿದೆ, ಕಪ್ಪಾಗಿದೆ ನೋಡಿ ಕಾಳುಗಳು. ನೋಡ್ತಿರ್ಬೋದು ಎಷ್ಟು ಕಪ್ಪಾಗಿದೆ ಅಂತ. ಹಣ್ಣಾಗಿರೋ ಕಾಳುಗಳು ಅಷ್ಟೇನು ಕಪ್ಪಾಗಿಲ್ಲ, ಅದೇನು ತೊಂದರೆ ಇಲ್ಲ, ಅದು ಒಣಗಿದ ಮೇಲೆ ಕಪ್ಪಾಗುತ್ತೆ. ಈ ಹಸಿರು ಕಾಳು ಎಷ್ಟು ಕಪ್ಪಾಗಿದೆ ಅಂತ ನೋಡಿ, ಇದು ಒಣಗಿದ ಮೇಲೆ ಇನ್ನೂ ಜಾಸ್ತಿನೇ ಕಪ್ಪಾಗುತ್ತೆ ನೋಡಿ. ನಾನೀಗ ಎಲ್ಲ ಪ್ಲಾಸ್ಟಿಕ್ನು ಹೀಗೆ ತೆಗೆದು ಹಾಕೊಳ್ತೀನಿ. ನೀರಿರುತ್ತಲ್ಲ, ನೀರು ಆರಿದ ಮೇಲೆ ಒಣಗಿಸ್ಲಿಕ್ಕೆ ಚೆನ್ನಾಗಾಗತ್ತೆ ಅಂತ ಹೀಗೆ ನೋಡ್ತಿರ್ಬೋದು. ನೋಡಿ ಹಸಿರು ಕಾಳುಗಳು ತುಂಬಾ ಕಪ್ಪಾಗಿದೆ. ಈ ಥರ ಎಲ್ಲ ಪ್ಲಾಸ್ಟಿಕ್ನು ತೆಗೆದಿಟ್ಕೋತೀನಿ. ಇದನ್ನ ಎಷ್ಟು ದಿವಸ ಒಣಗಿಸ್ಬೇಕು ಮತ್ತು ಹೇಗೆ ಒಣಗಿಸೋದು ಮತ್ತು ಬಿಳಿ ಕಾಳು White pepper ಅಂತೀವಲ್ಲ ಅದನ್ನ ಯಾವ ರೀತಿ ರೆಡಿ ಮಾಡೋದು ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಹಾಗೆ ಯಾರಾದರೂ ಮೆಣಸಿನಕಾಳು ಬೆಳೆಯೋರಿದ್ದರೆ ಅವರಿಗೂ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.